ऐसा पकड़ो, हाँ, शेक मत करो, ऐसा हो रहा है। ಬನ್ನಿ. ಬನ್ನಿ. ಹೌದು. ಹೇಳ ಸರ್. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಸ್ಎಸ್ಎಲ್ಸಿ ಫಲಿತಾಂಶ ಬಂದಾಗ ನಮ್ಮೆಲ್ಲರಿಗೂ ಸಹ ಒಂದು ಅತ್ಯಂತ ಸಂತೋಷದಾಯಕವಾದ ಒಂದು ಸುದ್ದಿ ಸಿಕ್ತು. ಅದು ಏನಪ್ಪ ಅಂದರೆ, ಎಲ್ಲ ನಮ್ಮ ರಾಜ್ಯಕ್ಕೆ ಪೂರ್ತಿ ಬೀದರಿಂದ ಚಾಮರಾಜನಗರದವರೆಗೂ, ಈ ಕಡೆ ಕೋಲಾರದಿಂದ ಬೆಳಗಾವಿವರೆಗೂ ಎಲ್ಲ ಮಕ್ಕಳಿಗೂ ನಮ್ಮ ರಾಜ್ಯದಾದ್ಯಂತ ಯಾರಪ್ಪ ಅತಿ ಹೆಚ್ಚು ಅಂಕ ತೆಗೆದು ಟಿವಿ ಪರದೆ ಮೇಲೆ ಕಾಣಿಸ್ಕೊಂಡ್ರು ಅಂದರೆ ಅದು ಮತ್ತಾರೋ ಅಲ್ಲ, ನಮ್ಮ ಮುಧೋಳದ ಅಂಕಿತಾ ಅನ್ನೋ ಹುಡುಗಿ. ಆ ಹುಡುಗಿ ಮುರಾರ್ಜಿ ಶಾಲೆಯಲ್ಲಿ, ವಸತಿ ಶಾಲೆಯಲ್ಲಿ ಅಭ್ಯಾಸ ಮಾಡಿ ಈ ಇಡೀ ರಾಜ್ಯಕ್ಕೆ 625ಕ್ಕೆ 625 ಅಂಕ ತಗೊಂಡು ಪ್ರಥಮ ಸ್ಥಾನ ಗಳಿಸಿದಾಗ ಆ ಹುಡುಗಿ ಎಷ್ಟು ಸಂತೋಷ ಆಯಿತೋ, ಅದು ಅದಕ್ಕಿಂತ ಒಂದು ಹೆಚ್ಚು ಸಂತೋಷ ಮತ್ತೊಬ್ರಿಗಾಯ್ತು. ಅದ್ಯಾರೋ ಮತ್ತಾರೋ ಅಲ್ಲ, ನಮ್ಮ ರಾಜ್ಯದ ಹಳ್ಳಿ ಜನರ ರೈತರ ಪರ ಹೋರಾಟ ಮಾಡಿಕೊಂಡು ರೈತರ ಪರ ದನಿಯಾಗಿರ್ತಕ್ಕಂಥ ನಮ್ಮ ಹಳ್ಳಿ ರೈತ ಅಂಬರೀಶ್ ಅವರು. ಆದ ಕೂಡಲೇ ವಿಷಯ ತಿಳಿದ ತಕ್ಷಣನೇ ಅವ್ರಿಗೆ ಫೋನ್ ಮಾಡಿ, ಫೋನ್ ಮೂಲಕ ಅಭಿನಂದನೆ ತಿಳಿಸಿ ಇವತ್ತು ಬೆಂಗಳೂರಿಗೆ ಬರ್ತೀನಿ ಅಂತ ಗೊತ್ತಾಯಿತು. ಆದ ಕಾರಣ ನಾವೆಲ್ಲ ಕೆಲಸ ಬಿಟ್ಟು ಅವರು ಬೆಂಗಳೂರಿಗೆ ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ನಾವು ಆದರಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡು ಒಂದು ಕಿರು ಸನ್ಮಾನ ಮಾಡೋಣ ಅಂತ ಬಂದಿದ್ದೀವಿ. ಧನ್ಯವಾದ madam, thank you, thank you ಅಮ್ಮ ಬಂದಿದ್ದಕ್ಕೆ. ಈಗ ಹಳ್ಳಿ ರೈತ ಅವರು ಅಂಬರೀಶ್ ಅವರು ಸನ್ಮಾನ ಮಾಡ್ತಾರೆ.